Daali Dhananjay ಅವರು ಎಂಟ್ರಿ ಸೂಪರು. ಒಳ್ಳೆ ಹುಡುಗ Nagabhushan ಅವರು ತುಂಬಾ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ನೋಡ್ತಾರೆ, ಬೇಜಾರಾಗಲ್ಲ. ಫಸ್ಟ್ ಹಾಫ್ ಅಂತೂ ಎಲ್ಲರೂ ಕೂತ್ಕೊಂಡು ನಕ್ಕಿ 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 ಸಾಕಾಗುತ್ತೆ, ಆ ಥರ ಇದೆ ಸಿನಿಮಾ. ಜೊತೆಗೆ ಪ್ರತಿಯೊಂದು ಸೀನು, ಪ್ರತಿಯೊಂದು ಡೈಲಾಗು ಎಕ್ಸ್ಟ್ರಾರ್ಡಿನರಿ. ಈ ಸಿನಿಮಾದಲ್ಲಿರುವಂಥ ಮೇಕಿಂಗ್ ಇರ್ಬೋದು, ಡೈರೆಕ್ಷನ್ ಅಂತೂ ಸೂಪರ್ ಆಗಿದೆ. ಹೀರೋಯಿನ್ ಅಂತೂ ತುಂಬಾ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಹೀರೋ ಅಂತೂ ಫಸ್ಟ್ ಸಿನಿಮಾ ಟಗರು ಪಲ್ಯ, ಇದು ಸೆಕೆಂಡ್ ಸಿನಿಮಾ ವಿದ್ಯಾಪತಿ. ಸೂಪರ್ ಆಗಿದೆ ಸಿನಿಮಾ, 100 ಡೇಸ್ ಓಡುತ್ತೆ. ಜೊತೆಗೆ ಎಲ್ಲರೂ ಈ ಸಿನಿಮಾನ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಇಂಥ ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿದ್ರೆ ಈ ಸಿನಿಮಾ ಸಕ್ಸಸ್ ಆಗೋ ಸಂದೇಶ ಇಲ್ಲ. ಈ ಸಿನಿಮಾಕ್ಕೆ ಆಲ್ the best. ಒಳ್ಳೆ ಸಾಂಗ್ ಇದೆ, ಒಳ್ಳೆ ಮೇಕಿಂಗ್ ಇದೆ, ತುಂಬಾ ಎಕ್ಸೈಟ್ ಆಗಿದೆ, ಸೂಪರ್ ಆಗಿದೆ cinema.
Thank you sir.
Super duper, fantastic, outstanding, marvellous.
Hi, ಈಗಷ್ಟೇ ವಿದ್ಯಾಪತಿ ನೋಡ್ಕೊಂಡ್ ಬಂದೆ. ಸಮ್ಮರ್ಗೆ ಒಂದ್ ಒಳ್ಳೆ ಎಂಟರ್ಟೈನ್ಮೆಂಟ್. ಸಮ್ಮರ್ ಹಾಲಿಡೇಸ್ ಎಲ್ಲಾ ಮಕ್ಕಳು ಮನೇಲಿ ಕೂತ್ಕೊಳ್ಳೋ ಬದಲು ಫ್ಯಾಮಿಲಿ ಜೊತೆ ಥಿಯೇಟರ್ ಬನ್ನಿ, ವಿದ್ಯಾಪತಿ ನೋಡಿ. ಅಂಡ್ ವಿದ್ಯಾಪತಿ ಪಕ್ಕ ಪೈಸಾ ವಸೂಲ್. ಜಾಸ್ತಿ ಮಾತಾಡೋದಕ್ಕಿಂತ ನೀವೆಲ್ಲರೂ ಥಿಯೇಟರ್ ಬಂದ್ ನೋಡಿ.
ಅಮಾಯಕ ಸಿಡಿದೆದ್ದು ಹೆಂಗ್ ಹೊಡಿತಾನೆ ಅಂತ ಬಂದು ನೋಡ್ಬೇಕಂದ್ರೆ ನೀವು ಬಂದು ವಿದ್ಯಾಪತಿ ನೋಡ್ರಿ. ವಿದ್ಯಾಪತಿ ಹೆಂಗಿದೆ ಅಂದ್ರೆ ಮೈ ಜುಮ್ ಅನ್ನತ್ತೆ. ತುಂಬಾ ಖುಷಿ ಆಗ್ತಿದೆ. ಈ ತರ ಫಿಲ್ಮ್ ಬಂದಿದೆ, ಹೊಸದಾಗಿ ಬಂದಿದೆ, ಹೊಸ ತರ ಹೊಸ ಕತೆ ಇದೆ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಮಕ್ಕಳು ಕರ್ಕೊಂಡು ನೋಡ್ಬೋದು, ಫ್ಯಾಮಿಲಿ ಎಲ್ಲ ಕರ್ಕೊಂಡು ನೋಡ್ಬೋದು. ಎಲ್ಲಾರು ಬಂದು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ.
ಅಷ್ಟು ಜನ ಮಕ್ಕಳೇನು ಆಕ್ಟ್ ಮಾಡಿದ್ರೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಸ್ಟೂಡೆಂಟ್ಸ್ ಆರ್ಯನ್ ಮಾರ್ಷಲ್ ಆರ್ಟ್ಸ್ ಇಂದ. ಎಲ್ಲರೂ ದಯವಿಟ್ಟು ನೋಡಿ ಅಂತ ದಯವಿಟ್ಟು ಹೇಳ್ತೀನಿ. ಕನ್ನಡ ಫಿಲ್ಮ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇರುವಂತ ಫಿಲ್ಮ್, ಯಾರು ಮಿಸ್ ಮಾಡ್ಕೊಂಬಿಡಿ ಅಂತ.
ವಿಲನ್ ಜಗ್ಗು.
ವಿಲನ್ ರೋಲ್ ಇಷ್ಟ ಆದ್ರ?
ಹಾ, ಅವ್ರು.
ಓಕೆ, ಹೀರೋ ಇಷ್ಟ ಅಲ್ವಾ?
ಓ, ಚೆನ್ನಾಗಿತ್ತು.
ಅಲ್ಲಿ ನಿಮ್ ತರ ಕರಾಟೆ ಕಲ್ತ್ಕೊಂಡು ಫೈಟ್ ಮಾಡ್ತಾನೆ, ಹೀರೋ ಇಷ್ಟ ಅಲ್ವಾ ನಿಮ್ಗೆ?
ಚೆನ್ನಾಗೇ ಇತ್ತು. ಪೂರ್ತಿ ಕಷ್ಟ ಪಟ್ಟಿ ಮಾಡ್ತಾರಲ್ಲ, ಲೈಕ್ ಸೀರಿಯಸ್ ಆಗ್ಬಿಡ್ತಾರೆ ಜೀವನ ಬಗ್ಗೆ.
ಈ ಸಿನಿಮಾದಲ್ಲಿ ನಿಮ್ದೊಂದು ಕರಾಟೆದೊಂದು ವಾಯ್ಸ್ ಇದೆ ಅಲ್ಲ, ಸಮಥಿಂಗ್, ಅದೊಮ್ಮೆ ವಾಯ್ಸ್ ಮಾಡ್ತೀರಾ ಎಲ್ಲ ಸೇರಿ?
ಮಾಡಿ ಮಾಡಿ.
1 2 3.
ಚೆನ್ನಾಗಿತ್ತು, ಎಲ್ಲ ಇಷ್ಟ ಆಯ್ತು. ಫಿಲಂ ಚೆನ್ನಾಗಿತ್ತು.
ಫಿಲಂ ತುಂಬಾ ಮಸ್ತಾಗಿತ್ತು. ಫಿಲಂ ತುಂಬಾ ಮಸ್ತಾಗಿತ್ತು.
ತುಂಬಾ ಮಸ್ತಾಗಿತ್ತು. ಅದ್ರಲ್ಲಿ ನನಗೆ ಹೀರೋ ತುಂಬಾ ಇಷ್ಟ.
ಸೂಪರ್ ಆಗಿತ್ತು.
ತುಂಬಾ ಸೀರಿಯಸ್ ಆಗ ಇದ್ರು. ಯಾವಾಗ ಮೀನ್ ಹೆಂಡತಿ ಬಿಟ್ಟು ಹೋದಾಗ ಅವ್ರು ತುಂಬಾ ಸೀರಿಯಸ್ ಆಗಿ ಅವ್ರನ್ನ ವಿಲನ್ ಹೊಡೆದು ಫೈಟ್ ಮಾಡಿ ಅವ್ರನ್ನ ಸಾಯಿಸಿ ಇದ್ ಮಾಡಿ ಸಲುವಾಗಿ ಆಮೇಲೆ ಮೀನ್ ಹೆಂಡತಿ ತುಂಬಾ ಇಂಪ್ರೆಸ್ ಆದ್ರು. ಅವಾಗ ಮತ್ತೆ ಇಬ್ರು ಜಾಯ್ನ್ ಆದ್ರು.
ಮೂವಿ ತುಂಬಾ ಚೆನ್ನಾಗಿತ್ತು. ಫೈಟಿಂಗ್ ಪಾರ್ಟ್ ಅಂತೂ ಮಸ್ತ್ ಆಗಿತ್ತು.
ಚೆನ್ನಾಗಿದೆ. ಒಂದು ಕಾನ್ಸೆಪ್ಟ್ ಅನ್ನ ಕೊಟ್ಟಿದ್ದಾರೆ. ಆ ಜೀವನದಲ್ಲಿ ಯಾವಾಗ್ಲೂ ನಾವು ಡಲ್ ಆಗಿರ್ಬಾರ್ದು, ಒಂದು ಅಚೀವ್ ಮಾಡ್ಬೇಕಂದ್ರೆ ಏನಾದ್ರು ಮಾಡ್ಲೇಬೇಕು ಅಂತ ಹೇಳಿ ಒಂದು ಥೀಮ್ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿತ್ತು.
ಸರ್, ಈಗ ಎಲ್ಲಾ ಸಿನಿಮಾ ನೋಡಕ್ಕಿಂತ ಈಗ ಡಾಲಿ ಸರ್ದ್ ಆಗಿರ್ಬೋದು ಮತ್ತೆ Nagabhushan ಸರ್ದು ಇದೊಂಥರ ಡಿಫ್ರೆಂಟ್ ಇದೆ ಸಿನಿಮಾ. ಫೈಟ್ ಆಗಿರ್ಬೋದು ಮತ್ತೆ ಸಾಂಗ್ ಆಗಿರ್ಬೋದು. ಒಬ್ಬ ಏನೋ ಬರ್ಲಿಲ್ದವನಿಗೆ, ಒಬ್ಬ ಹೆಂಡ್ತಿಗೆ ಈ ತರ ಒಂದು ಫೈಟ್ ತಪ್ಪು ಮಾಡಿದವನಿಗೆ ಯಾವ ತರ ಶಿಕ್ಷೆ ಆಗ್ಬೇಕು ಅನ್ನೋದು, ಯಾವ್ದೇ ಹೆಣ್ಮಕ್ಳಾಗಿರ್ಬೋದು ಅವ್ರ ಜಾಗ ಆ ತರ ಮಾಡಿದಾಗ ಒಬ್ಬ ಗಂಡ ಆದನ್ ಏನ್ ಮಾಡ್ಬೇಕು ಅನ್ನೋದು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಆಕ್ಟಿಂಗ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಡಾಲಿ ಸರ್ದು ಎಲ್ಲ ಸಿನಿಮಾಗಳಿಗಿಂತ ಇದೇ ತರ ಗೆಟಪ್ ಡಿಫ್ರೆಂಟ್ ಇದೆ, ಹೇಳಂಗಿಲ್ಲ, ಸಕ್ಕತ್ತಾಗಿದೆ ಮೂವಿ. ಕನ್ನಡ ಜನತೆ ಬಂದು ಕನ್ನಡ ಸಿನಿಮಾನ ನೋಡಿ ಹರಿಸಿ ಬೆಳೆಸಿ, ಎಲ್ಲರೂ ನಮ್ಮರೇ ಕನ್ನಡಿಗರನ್ನು ಬೆಳೆಸಿ.